All the best. Jaya Anjaneya.
Thank you, thank you so much, sir.
So ನಾವು ಇದೇ ತರ ಸ್ಕೂಲಲ್ಲಿ ಮಾತಾಡ್ತಿದ್ವಿ. ಎಲ್ಲ ಬೇರೆ ಬೇರೆ ಭಾಷೆಯವರಿದ್ರು. ಕನ್ನಡದವರು, ಕನ್ನಡದಲ್ಲಿ ನಾನಿದ್ದೆ, ಮಲಯಾಳಂ ಅವರಿದ್ರು, ಹಿಂದಿ ಅವರಿದ್ರು, ತೆಲುಗು ಅವರಿದ್ರು, ತಮಿಳ್ ಅವರಿದ್ರು. ಇದು ಇಂಡಸ್ಟ್ರಿ ನೇಮ್ಸ್ ಬಗ್ಗೆ ಮಾತಾಡ್ತಿದ್ವಿ, ಮಾಲಿವುಡ್, ಟಾಲಿವುಡ್, ಕಾಲಿವುಡ್ ಅಂಡ್ ಬಾಲಿವುಡ್ ಅಂತ. ಸೊ ಕನ್ನಡ ಯಾವುದು ಅಂತ ಕೇಳಿದಾಗ ನನ್ನ ಕಡೆ ಬೆರಳು ಬಂತು. ನಾನು ಸ್ಯಾಂಡಲ್ವುಡ್ ಅಂತ ಹೇಳಿದೆ. ದಯವಿಟ್ಟು ಯಾರು ಬೇಜಾರು ಮಾಡ್ಕೊಂಬೇಡಿ, ಎಲ್ಲರೂ ನಗಕ್ ಶುರು ಮಾಡಿದ್ರು. ನನಗೆ ಅವತ್ತು ಕುದಿತಾ ಇದ್ದಿದ್ ರಕ್ತ ಇವತ್ತಿಗೂ ಕುದಿತಾ ಇದೆ. ಸೊ ಆ ಒಂದು ಡಿಸಿಷನ್ ನಾನು ಮಾಡಿ ನಾನು ವಾಪಸ್ ಕರ್ನಾಟಕಕ್ಕೆ ಬಂದು ನಾನು ಇಲ್ಲಿ ನನ್ನ ಜರ್ನಿನ ಶುರು ಮಾಡಿದೆ. And thank you Guru sir, thank you Giriraj sir for this opportunity. ನೀವು ತುಂಬಾ ದೊಡ್ಡ ದೊಡ್ಡ ಹೀರೋಗಳ ಜೊತೆ ತುಂಬಾ ದೊಡ್ಡ ದೊಡ್ಡ ಸಿನಿಮಾಸ್ ಮಾಡ್ಬೋದು, ಬಟ್ ನಮಗೆ ಅವಕಾಶ ಕೊಟ್ಟು, thank you for giving me this opportunity, sir.